ಇದೇ ತಿಂಗಳು ಈ ಶುಕ್ರವಾರ ಅಂದರೆ ದಿನಾಂಕ ಏಳು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಇಡೀ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಭಗೀರಥ ಚಲನಚಿತ್ರ ಬಿಡುಗಡೆ ಆಗ್ತಾಯಿದೆ. ನಾವು ಎಲ್ಲ ಪ್ರೇಕ್ಷಕರಲ್ಲಿ, ಕನ್ನಡಿಗರಲ್ಲಿ <clears throat> ಮತ್ತು ಸಮಸ್ತ ಬಾಂಧವರಲ್ಲಿ ನಾನು ಪ್ರಾರ್ಥನೆ ಮಾಡ್ತಾಯಿದ್ದೀನಿ. ಭಗೀರಥ ಅನ್ನುವಂಥದ್ದು ಒಂದು ಕೌಟುಂಬಿಕ ಸಾಂಸಾರಿಕ <clears throat> ಮನೋರಂಜನಾ ಚಿತ್ರ, ಭಾಳ ತುಂಬ ಸುಂದರವಾಗಿ ಮೂಡಿಬಂದಿದೆ. ಪ್ರತಿಯೊಬ್ಬರು ಮನೆಯವರು ಎಲ್ಲರೂ ಕೂಡ ಕೂತ್ಕೊಂಡು ನೋಡುವಂಥ ಒಂದು ಅದ್ಭುತವಾದ ಸಿನಿಮಾ ಇದು. ಆದ್ದರಿಂದ ದಯಮಾಡಿ ಎಲ್ಲ ಪ್ರೇಕ್ಷಕರು ಈ ಸಿನಿಮಾ ನೋಡಬೇಕು ಅಂತ ನಾನು ಪ್ರಾರ್ಥನೆ ಮಾಡ್ತಾಯಿದ್ದೀನಿ. ಮತ್ತು ದೊಡ್ಡ ದೊಡ್ಡ ಕಲಾವಿದರು, ನುರಿತ ಕಲಾವಿದರು ನಮ್ಮ ಭಗೀರಥ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದಾರೆ. ರವಿ ಕಾಳೆ ಅವರು, ಸುಧಾ ಬೆಳವಾಡಿ ಅವರು, ಬಾಲರಾಜ್ ಬಾ ಬಾಲ್ವಾಡಿ ಅವರು, ಶಿವರಾಜ್ ಕೇರ್ಪೇಟೆ ಅವರು, ನಿಸರ್ಗ ಅವರು, ಚಂದನ ರಾಘವೇಂದ್ರ ಅವರು, ರೂಪಶ್ರೀ ಅವರು, ಗೌಡ ಆದಿಯಾಗಿ ತುಂಬ ಅನೇಕರು ಒಂದು ಸುಂದರವಾದಂಥ ಭಗೀರಥ ಅನ್ನುವಂಥ ಟೈಟಲ್ ಸಾಂಗ್ ಇದೆ. ಅದರಲ್ಲಿ ಒಂದು ಐದು ಜನ ಹೋರಾಟಗಾರರು ಅವರು ಕೂಡ ಅದರಲ್ಲಿ ಆ ಸಾಂಗಲ್ಲಿ ಪಾತ್ರ ಮಾಡಿದ್ದಾರೆ. ಭಗೀರಥ ಏನೋ ಒಂದು ಮಹರ್ಷಿಗಳು ಇದ್ದಾರೆ, ಅವರ ಒಂದು ಹೆಸರಲ್ಲಿ ಸಿನಿಮಾ ಮಾಡಿರೋದ್ರಿಂದ ನಾವು ಮಹರ್ಷಿಗಳಿಗೆ ಅವರಿಗೆ ಗೌರವ ಕೊಡುವ ಒಂದು ವಿಚಾರದಲ್ಲಿ ಹೊಸದುರ್ಗದಲ್ಲಿರುವಂತಹ ಆ ಮಹರ್ಷಿಗಳ ಮಠಕ್ಕೆ ನಾವು ಭೇಟಿ ನೀಡಿ ಅಲ್ಲಿ ಸ್ವಾಮೀಜಿಯವರಿಂದನೇ ಪ್ರಾರಂಭ ಮಾಡಿ ಶೂಟಿಂಗ್ನ, ಅವರ ವಿವೇಕಾನಂದ ಪುರಿ ಸ್ವಾಮೀಜಿಯವರು ಅವರ ಆಶೀರ್ವಾದವನ್ನು ಪಡೆದು ನಾವು ಈ ಚಿತ್ರೀಕರಣ ಪ್ರಾರಂಭ ಮಾಡಿದ್ದೀವಿ. ಸೊ ಈಗ ಬಿಡುಗಡೆ ಹಂತಕ್ಕೆ ಬಂದಿದೆ. ಹಾಗಾಗಿ ಸುಂದರವಾದಂಥ ನಾಲ್ಕು ಹಾಡುಗಳಿವೆ, ಸಾಂಗ್ಸು ಎಲ್ಲ ತುಂಬ ಚೆನ್ನಾಗಿ ಬಂದಿದೆ, ಮೂಡಿ ಬಂದಿದೆ. ಹಾಗಾಗಿ ಇಡೀ ಮಂಡ್ಯ, ಮೈಸೂರು ಈ ಕಡೆ ಎಲ್ಲ ಭಾಗದಲ್ಲಿ ಜನರು ಹೆಚ್ಚಿನ ರೀತಿಯಲ್ಲಿ ಈಗಾಗಲೇ ಆಸಕ್ತಿ ತೋರಿಸ್ತಾ ಇದ್ದಾರೆ. ತುಂಬ ಜನ ದೂರವಾಣಿ ಕಾಲ್ ಮಾಡ್ತಾಯಿದ್ದಾರೆ, ಸಿನಿಮಾ ನೋಡ್ತೀವಿ, ಬ ಯಾವಾಗ ಯಾವಾಗ ರಿಲೀಸ್ ಅಂತ. ಸೊ ಬಂದೇ ಬಿಡುತ್ತೆ ಈಗ ಏಳನೇ ತಾರೀಕು. ಹಾಗಾಗಿ
ಎಷ್ಟು ಥಿಯೇಟ್ರಲ್ಲಿ ಬಿಡುಗಡೆ ಆಗ್ತಾ ಇದೆ?
ನೂರು ಥಿಯೇಟ್ರ್ ನೂರು ಥಿಯೇಟ್ರ್ ಅಂತ ಹೇಳಿದ್ದಾರೆ, ಹಂಡ್ರೆಡ್ ಥಿಯೇಟರ್ಸ್ ಅಂತ.
ಹ್ಞೂ ಹ್ಞೂ
ಸೊ ಬಿಡುಗಡೆ ಆಗ್ತಾಯಿದೆ. ದಯಮಾಡಿ ಎಲ್ಲ ಪ್ರೇಕ್ಷಕರು ಈ ಚಿತ್ರವನ್ನು ನೋಡೋದ್ರ ಮುಖಾಂತರ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಚಿತ್ರಗಳು ಚೆನ್ನಾಗಿ ಓಡಲಿಕ್ಕೆ ತಾವೆಲ್ಲರೂ ಆಶೀರ್ವಾದ ಮಾಡಬೇಕು ಅಂತ ಮತ್ತೊಮ್ಮೆ ನಾನು ಪ್ರಾರ್ಥನೆ ಮಾಡ್ತಾಯಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸರ್, ವಿಜಯ್ ಪ್ರಕಾಶ್ ಅವರು ಹಾಡು ಹಾಡಿದ್ದಾರೆ, ಅದು ತುಂಬ ವೈರಲ್ ಆಗ್ತಿದೆ ವಿಡಿಯೋಗಳು.
ಹೌದು, ಕಣ್ಣೋಟಕ್ಕೆ ಕಣ್ಣಾದಳು ಅಂತೇಳಿ ಭಾಳ ತುಂಬ ಅಂದರೆ ತುಂಬ ಒಂದು ಮೆಲೋಡಿಯಸ್ ಸಾಂಗ್ ಅದು ತುಂಬ. ಅದು ಚಂದನ ರಾಘವೇಂದ್ರ ಅವರು ಶ್ರೀರಸ್ತು ಶುಭಮಸ್ತು ಸೀರಿಯಲಲ್ಲಿ ಸುಧಾರಾಣಿಯವರು ಸೊಸೆಯಾಗಿ ಪಾತ್ರ ಮಾಡ್ತಾಯಿದ್ದಾರೆ. ಅವರು ಕೂಡ ಮಾಡಿದ್ದಾರೆ, ಅದನ್ನು ತುಂಬ ಅದ್ಭುತವಾಗಿ ಮಾಡಿದ್ದಾರೆ ಅವರು. ಒಳ್ಳೆ ಕಲಾವಿದೆ ಅವರು, ಒಂದು ಇರುವಂಥ ಟ್ಯಾಲೆಂಟ್ ಆ ಒಂದು ಸಾಂಗಲ್ಲಿ ತೋರಿಸಿದ್ದಾರೆ. ಅದು ಮತ್ತೊಂದು ದೊಡ್ಡ ಸೆಟ್ ಹಾಕಿ ಮಾಡಿದ್ದೀವಿ, ಮಾವ ಮಾವ ಅನ್ನುವಂಥ ಸಾಂಗು, ಅದು ಕೂಡ ತುಂಬ ಚೆನ್ನಾಗಿದೆ. ಮತ್ತೊಂದು ಪ್ಯಾಥೋ ಸಾಂಗ್ ಇದೆ, ಅದು ಚಿತ್ರೀಕರಣದಲ್ಲಿ ಭಾಗವಹಿಸುವಂಥ ಸಂದರ್ಭ ಸಂದರ್ಭದಲ್ಲಿ ಭಾಳ ಸೆಂಟಿಮೆಂಟ್ ಅದು ಸನ್ನಿವೇಶ. ಹಾಗಾಗಿ ಆ ಹಾಡು ಕೂಡ ತುಂಬ ಚೆನ್ನಾಗಿ ಬಂದಿದೆ. ಸ್ಟಂಟ್ ಬಗ್ಗೆ ಹೇಳಂಗೆ ಇಲ್ಲ ನಾನು. ನಾನು ಮೊದಲೇ ಬ್ಲ್ಯಾಕ್ ಬೆಲ್ಟ್ ಕರಾಟೆ ಆದ್ದರಿಂದ ನಮಗೆ ನಮ್ಮ ಥ್ರಿಲ್ಲರ್ ಮಂಜು ಅವರು ಯಾವುದೇ ರೀತಿಯಾದಂತಹ ಡ್ಯೂಪ್ ಇಲ್ಲದೆ ನಾಲ್ಕು ಫೈಟ್ ಸನ್ನಿವೇಶನ ಅವರು ಶೂಟ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಫೈಟಿಂಗಲ್ಲಿ ನೋ ಕಾಮೆಂಟ್ಸ್, ಮಾತಾಡೋಗೆ ಇಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ಹಾಗಾಗಿ ಮತ್ತೊಮ್ಮೆ ನಾನು ಎಲ್ಲ ಕನ್ನಡಿಗರಲ್ಲಿ ಮತ್ತು ಪ್ರೇಕ್ಷಕರಲ್ಲಿ ನಾನು ಮನವಿ ಮಾಡ್ತಾಯಿದ್ದೀನಿ, ಈ ಸಿನಿಮಾನ ನೋಡಿ ನಮಗೆ ಆಶೀರ್ವಾದ ಮಾಡಬೇಕು ಅಂತ ನಾನು ಪ್ರಾರ್ಥನೆ ಮಾಡ್ತಾಯಿದ್ದೀನಿ.
ಸರ್, ಪ್ರೇಕ್ಷಕರ ಜೊತೆ ನೀವು ಸಿನಿಮಾ ನೋಡ್ತೀರಾ?
ಖಂಡಿತ ನೋಡ್ತೀನಿ. ಶನಿವಾರ ಮೈಸೂರಲ್ಲಿ ನೋಡ್ತೀನಿ.
Okay.
Thank you, thank you very much.
Nandini, Bharat news T V, Mysuru.